ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಬೆಳಗ್ಗೆನೇ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಇವತ್ತು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯನ ಮಾಡಿದ್ದೀನಿ. ಬೀಟ್ರೋಟ್ ಪಲ್ಯ ಅನ್ನೋದಕ್ಕಿಂತ ಬೀಟ್ರೋಟು ಗೊಜ್ಜು ಅಂತಲೇ ಹೇಳ್ಬೋದು. ಇವತ್ತು ಒಂದು ಕುಕ್ಕರಲ್ಲೇ ಹಾಕ್ಕೊಂಡು ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ಒಂದೆರಡು ವಿಸಲ್ ಹಾಕ್ಸ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಸ್ವಲ್ಪ ಒಗ್ಗರಣೆ ಹಾಕಿ, ಮಸಾಲೆ ಹಾಕಿ ಈ ರೀತಿ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಇವತ್ತು ಡಿಫ್ರೆಂಟಾಗಿ ಟೇಸ್ಟು. ಹಸಿರು ಮೆಣಸಿನ್ಕಾಯಿ ಏನೂ ಹಾಕೋಕ್ಕೋಗಿಲ್ಲ, ಒಣ ಮೆಣಸಿನ್ಕಾಯಿನ ಹಾಕಿ ನಾನಿವತ್ತು ಬೀಟ್ರೋಟ್ ಗ್ರೇವಿನ ಮಾಡಿದ್ದೀನಿ. ಇದು ಮಾಡಿರೋದು ಫಸ್ಟ್ ಟೈಮು, ಈ ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮೇ ಅನಿಸುತ್ತೆ. ಆಲೂ ಕಿಚನ್ ಮನೇಲಿದ್ದಾಗ ಒಂದು ಟೈಮ್ ಮಾಡಿದ್ದೆ, ಅದಾದ ನಂತರ ಇಲ್ಲಿ ಮಾಡ್ತಾಯಿದ್ದೀನಿ ಸೆಕೆಂಡ್ ಟೈಮು. ಟೇಸ್ಟು ಚೆನ್ನಾಗಿರುತ್ತೆ ಬೇಯಿಸ್ಕೊಂಡು ಮಾಡೋದ್ರಿಂದ. ಒಂಥರ ಒಳಗಡೆ ಇರೋಂತಹ ಬೀಟ್ರೋಟ್ದು ಟೇಸ್ಟ್ ಏನಿರುತ್ತೆ ಅದೆಲ್ಲನೂ ಕೂಡ ಡಿಫ್ರೆಂಟಾಗಿರುತ್ತೆ. ನಾನು ಬೆಳಗ್ಗೆನೇ ಅಂದರೆ ಒಣ ಒಣಗಾಕಬೇಕಾಗಿತ್ತು ಬಟ್ಟೆನ. ನೈಟು ನಾನು ತೊಳೆದಿದ್ದಿದ್ದು ಬಟ್ಟೆ, ಹಾಗಾಗಿ ಬೆಳಗ್ಗೆ ಒಣಗಾಕೋಕ್ಕಾಗಲಿಲ್ಲ. ಸ್ವಲ್ಪ ಬಿಸಿಲಾಗಲಿ, ನಾನು ಫಸ್ಟು ಮನೇಲಿರೋವಂಥ ಒಳಗಡೆ ಏನು ಕೆಲಸ ಇದೆ ಅದೆಲ್ಲನೂ ಮಾಡಿ ಮುಗಿಸ್ಕೊಳ್ಳೋಣ ಅಂತ ನಾನು ಒಣಗಾಕಿರಲಿಲ್ಲ. ಇವಾಗ ಮನೆ ಕೆಲಸ ಎಲ್ಲ ಮುಗೀತಲ್ವ, ಹಂಗಾಗಿ ಬಟ್ಟೆ ಒಣಗಾಕೋಕ್ಕೆ ಮೇಲೆ ಬಂದಿದ್ದೆ. ಅವ್ನು ಮಲ್ಕೊಂಡಿದ್ದ ಚೋಟು. ಈಗೇನು ಮಾಡ್ತಾನೆ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದುಬಿಟ್ರೆ ಆಮೇಲೆ ಏಳು ಗಂಟೆವರೆಗೂ ಮಲ್ಕೊಳ್ಳೋದಿಲ್ಲ, ಹಂಗೇ ಆಟ ಆಡ್ತಾ ಇರ್ತಾನೆ. ಆಮೇಲೆ ಏಳು ಗಂಟೆ ಅವ್ನು ಮಲ್ಕೊಳ್ಳೋಕೆ ಇನ್ನೊಂದು ಅರ್ಧ ಗಂಟೆ ಇದೆ ಅಂದಾಗ ನಾನು ಅವನಿಗೆ ಸೆರ್ಲಾಕ್ ಏನಾದರೂ ಮಾಡಿ ತಿನ್ನಿಸ್ಬಿಟ್ಟು ಆಮೇಲೆ ಮಲಗಿಸೋದ್ರಿಂದ ಒಂದು ಎರಡು ಅವರ್ ಮಲ್ಕೊತಾನೆ. ಒಂದೊಂದು ದಿನ ಒಂದೊಂದು ಥರ ಮಲ್ಕೊತಾನೆ. ಇವತ್ತು ಒಂದು ಎರಡು ಅವರ್ ಮಲ್ಕೊಂಡಿದ್ನಲ್ವ, ತಿಂಡಿ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಆಯಿತು. ಹಾಗಾಗಿ ಬಟ್ಟೆನೂ ಕೂಡ ಒಣಗಾಕ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಬಟ್ಟೆನೂ ಕೂಡ ಒಣಗಾಕಕ್ಕೆ ಬಂದಿದ್ದೆ. ಹಾಗಾಗಿ ಸ್ವಲ್ಪ ಬಿಸಿಲಿರೋದ್ರಿಂದ ಬೇಗನೆ ಒಣಗ್ಕೊಂಬಿಡುತ್ತೆ ಒಂದು ಎರಡು ಅವರ್ಗೆಲ್ಲನೂ. ನಾನೇನು ಮಾಡ್ತೀನಿ, ಸಂಜೆ ಟೈಮಲ್ಲಿ, ಮಧ್ಯಾಹ್ನ ಎಲ್ಲ ಎತ್ಕೊಳ್ಳೋಕೆ ಹೋಗೋದಿಲ್ಲ, ಸಂಜೆ ಟೈಮಲ್ಲಿ ಅಲ್ಲೇ ಸ್ವಲ್ಪ ತಂಪಾದ ವಾತಾವರಣ ಇರುತ್ತಲ್ಲ, ಚಾಪೆ ಹಾಕ್ಬಿಟ್ಟು ಟೆರೆಸ್ ಮೇಲೆ ನಾನು ಬಟ್ಟೆನ ಅಲ್ಲೇ ಮಡ್ಚ್ಕೊಳ್ತೀನಿ. ನನ್ನ ಮಗನೂ ಕೂಡ ಅಲ್ಲೇ ಮಲಗಿಸಿರ್ತೀನಲ್ವ, ಆಟ ಆಡ್ತಾ ಇರ್ತಾನೆ ಅವನ ಪಾಡಿಗೆ. ಅವನ ಮುಂದೆ ಏನಾದರೂ ಆಟ ಸಾಮಾನುಗಳೆಲ್ಲ ಹಾಕಿ ನನ್ನ ಪಾಡಿಗೆ ಅವ್ನು ಮಡಚ್ಕೊಂಡು, ಆಮೇಲೆ ನನಗೆ ಇಷ್ಟ ಆದವರು ನಮ್ಮಮ್ಮ ಈ ರೀತಿ ಫೋನ್ ಮಾಡಿ ಹಂಗೇನೆ ಮಾತಾಡ್ತಾ ಇರ್ತೀನಿ, ಲೌಡ್ ಸ್ಪೀಕರ್ ಕೊಟ್ಕೊಂಡು ಬಟ್ಟೆ ಮಡ್ಚ್ಕೊಂಡು. ಈ ರೀತಿ ನನಗೆ ಟೆರೆಸ್ ಮೇಲೆ ಇರೋದ್ರಿಂದ ಇವಾಗ ನನಗೆ ಒಂಥರ ಆರಾಮ್ ಅನಿಸುತ್ತೆ. ಬೇಜಾರಾದಾಗ ಟೆರೆಸ್ ಮೇಲೆ ಹೋಗೋದು, ಸುತ್ತಮುತ್ತ ನೋಡೋದು ಖುಷಿ ಅನಿಸುತ್ತೆ. ಅದಾದಮೇಲೆ ಮಧ್ಯಾಹ್ನ ನಾನು ನೋಡಿ, ಪೊಂಗಲ್ ಮಾಡಿದ್ದೆ. ಪೊಂಗಲ್ಲು ಅಂತ ಅನ್ನೋದಕ್ಕಿಂತ ಬೆಲ್ಲನ ಪಾಕ ಇಟ್ಬಿಟ್ಟು ಆಮೇಲೆ ರೈಸ್ ಮಾಡ್ಕೊಂಡಿದ್ದು. ನಾವು ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಹಾಗೆಯೇ ಲವಂಗ ಈ ರೀತಿ ತುಪ್ಪದಲ್ಲಿ ಕಾಯಿಸ್ಕೊಂಬಿಟ್ಟು ಅದಾದ ನಂತರ ನಾವು ಬೆಲ್ಲದ ಪಾಕನ ಹಾಕಿ, ಅದಾದಮೇಲೆ ಕುದೀತಾ ಇರಬೇಕಾದ್ರೆ ಸ್ವಲ್ಪ ಹಾಲು ಹಾಕಿ, ಆಮೇಲೆ ರೈಸನ್ನು ಹಾಕಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ತುಪ್ಪ ಬೇಕಾದರೆ ಹಾಕ್ಕೋಬೋದು. ಅದು ಬಿಟ್ಟರೆ ಕೊಬ್ಬರಿ ತುರಿನ ಹಾಕ್ಕೋಬೋದು. ಕೊಬ್ಬರಿ ತುರಿ ತಪ್ಪಿದ್ರೆ ಕಾಯಿ ತುರಿ ಹಾಕ್ಕೊಂಡು ಮಾಡ್ಕೋಬೋದು. ನಾನು ತಣ್ಣಗಾದಮೇಲೆ ಸ್ವಲ್ಪ ಬಾಳೆಹಣ್ಣಿತ್ತು ಮನೇಲಿ, ಆ ಬಾಳೆಹಣ್ಣನ್ನ ಕಟ್ ಮಾಡಿ ಅದರೊಳಗಡೆ ಹಾಕಿದ್ದೀನಿ. ಬಾಳೆಹಣ್ಣು ಹಾಕಿರೋದ್ರಿಂದ ಸ್ವಲ್ಪ ಟೇಸ್ಟ್ ಇದೆ. ನೋಡಿ, ಇವತ್ತಿಂದು ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸು, ಅದಾದಮೇಲೆ ಟೊಮೊಟೊ ಗೊಜ್ಜು, ಸ್ವಲ್ಪ ಇದು ಏನು ಬೆಲ್ಲದನ್ನ ಈ ರೀತಿ ಮಾಡಿದ್ದೆ. ಏನೂ ಇವತ್ತು ಸಾಂಬಾರೇನು ಮಾಡೋಕ್ಕೆ ಹೋಗಲಿಲ್ಲ, ನಮ್ಮ ಮನೆಯವರು ಕೂಡ ಬರಲ್ಲ ಅಂತ ಅಂದ್ರಲ್ವ ಮಧ್ಯಾಹ್ನ ಊಟಕ್ಕೆ, ಹಂಗಾಗಿ ಈ ರೀತಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಸಂಜೆ ಇದು ಸಂಜೆ ನಾನು ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿ, ಆಮೇಲೆ ನಾನು ಸ್ನಾನ ಮಾಡಿ ದೇವರು ಪಾತ್ರೆ ಏನು ತೊಳೆಯೋಕೆ ಹೋಗಲಿಲ್ಲ. ವಾರಕ್ಕೆ ಒಂದು ಸತಿ ಅಥವಾ ಹದಿನೈದು ದಿನಕ್ಕೆ ಒಂದು ಸತಿ ಎಲ್ಲ ತೊಳೆಯೋದು. ಈಗ ರೀಸೆಂಟಾಗಿ ಮೊನ್ನೆ ತಾನೇ ತೊಳೆದಿದ್ದೆ, ಅದಕ್ಕಾಗಿ ಇವಾಗ ತೊಳಿಲಿಲ್ಲ. ಹೂವು ಎಲ್ಲ ಬೇರೆ ಬೇರೆ ಚೇಂಜ್ ಮಾಡಿ ಅದಾದ ನಂತರ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಇವಾಗ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲಿ ಸಂಜೆ ಹೊತ್ತು ಪೂಜೆ ಮಾಡಿದಷ್ಟು ಎಷ್ಟು ನೆಮ್ಮದಿ ಸಿಗುತ್ತೆ ಅಂತ ಅಂದರೆ, ಒಂದೊಂದು ದಿನವೂ ಕೂಡ ನಾನು ದೇವರಿಗೆ ಅಗರಬತ್ತಿ ಹಚ್ಚಲಿಲ್ಲ ಅಂದರೆ, ದೀಪ ಹಚ್ಚಲಿಲ್ಲ ಅಂದರೆ ಒಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ. ಮನೇಲಿ ನೆಮ್ಮದಿ ಇರೋದಿಲ್ಲ, ಮಾಡೋ ಅಂಥ ಕೆಲಸಗಳ ಮೇಲೆ ನಮಗೆ ಶ್ರಮ ಇರೋದಿಲ್ಲ, ಅಥವಾ ನಿಮ್ಮ ಮಾಡೋ ಅಂಥ ಕೆಲಸಗಳು ನಮಗೆ ತೃಪ್ತಿ ಸಿಗೋದಿಲ್ಲ. ಹಾಗಾಗಿ ಸಂಜೆ ಹೊತ್ತು ಏನೇ ಆಗಲಿ ಸ್ವಲ್ಪ ಮುಖ ತೊಳ್ಕೊಂಡಾದರೂ ಆಯಿತು, ಕೈಕಾಲು ತೊಳ್ಕೊಂಡು ದೇವರಿಗೆ ಒಂದು ಅಗರಬತ್ತಿನಾದರೂ ಹಚ್ಚಿದ್ರೆ ಒಂಥರ ಮನ್ಸಿಗೆ ನೆಮ್ಮದಿ. ಮನೇಲಿ ಒಟ್ಟಿನಲ್ಲಿ ಮನೇಲಿ ಕರ್ಪೂರ, ಸಾಂಬ್ರಾಣಿ ಅಥವಾ ಅಗರಬತ್ತಿ ಈ ರೀತಿ ಸ್ಮೆಲ್ ಇದ್ದಷ್ಟು ಒಂಥರ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ಸು ಈ ರೀತಿ ಅನ್ನೋದಿರುತ್ತೆ. ಹಾಗಾಗಿ ಇವತ್ತು ಸ್ನಾನ ಮಾಡಿಕೊಂಡು ಅವನಿಗೆ ಮಾಡಿಸಿ ಮಲಗಿಸಿ ಅದಾದ ನಂತರ ನಾನು ದೇವರಿಗೆ ದೀಪ ಹಚ್ತಾಯಿದ್ದೀನಿ. ಹೊರ್ಗಡೆನೂ ಅಷ್ಟೇ, ಈಗೆಲ್ಲ ರಂಗೋಲಿ ಏನು ಬಿಡೋದಿಲ್ವಲ್ಲ, ಹಾಗಾಗಿ ಎಲ್ಲನೂ ಕೂಡ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಇವಾಗ ನಾನು ದೀಪನ ಹಚ್ಚಿ ಹಚ್ಚಿ ಅಂದರೆ ಆರತಿ ಮಾಡ್ತಾಯಿದ್ದೀನಿ. ಹೊರ್ಗಡೆ ಮತ್ತು ಒಳಗಡೆ ಎರಡೂ ಸೈಡು ನಾನು ಈ ರೀತಿ ಇದೆ. ಹೂವು ಸ್ವಲ್ಪ ಕಮ್ಮಿ ಇತ್ತು, ಅದನ್ನೇ ಎಲ್ಲನೂ ಒಂದೊಂದೇ ಸಿಂಗಲ್ ಸಿಂಗಲ್ ಮಾಡಿ ಈ ರೀತಿ ದೇವರಿಗೆ ಅಲಂಕಾರ ಮಾಡಿ ಪೂಜೆನ ಮಾಡಿ ಆರತಿ ಮಾಡ್ತಾಯಿದ್ದೀನಿ. ನನಗೊಂಥರ ಖುಷಿ ಅನಿಸುತ್ತೆ ಸಂಜೆ ಹೊತ್ತು ಪೂಜೆ ಮಾಡೋದ್ರಿಂದ. ನಿಮ್ಗೆ ಹೇಗೆ ಅನ್ನಿಸುತ್ತೆ ಅಂದರೆ ಪೂಜೆ ಮಾಡ್ದಲೇ ಇದ್ದಿದ್ದ ದಿನ, ಪೂಜೆ ಮಾಡಿದ ದಿನ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ತುಂಬ ನೆಮ್ಮದಿ ಅನ್ನಿಸ್ತು ಇವತ್ತೊಂದಿನ ಪೂಜೆ ಮಾಡಿರೋದಕ್ಕೂ ಅದಕ್ಕೂ.
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವಾಗ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ, ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವಾಗ ನಂದು ಪೂಜೆ ಎಲ್ಲ ಆಯಿತು, ಇವನು ಎದ್ದ, ಹಂಗಾಗಿ ಮತ್ತೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಏನಂತ ಅಂದರೆ, ಇತ್ತೀಚೆಗೆ ಸ್ವಲ್ಪ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಬಂದುಬಿಟ್ಟಿದೆ ಅಂತ ಹೇಳ್ಬೋದು. ಯಾವಾಗಲೂ ಪೂಜೆ ಮಾಡೋಣ, ದೇವಸ್ಥಾನಕ್ಕೆ ಹೋಗೋಣ ಈ ರೀತಿ ಅನ್ನಿಸ್ತಾ ಇರುತ್ತೆ. ದೇವಸ್ಥಾನಕ್ಕೆ ಹೋಗಿಲ್ಲ, ಬಟ್ ಹೋಗಬೇಕು. ನಾಳೆ ಯಾವಾಗಲಾದರೂ ಹೋಗಬೇಕು. ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ ವೀರಾಂಜನೇಯ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವನಿಗೊಂದು ತಾಯ್ತ ಕಟ್ಟಿಸ್ಕೊಬರ್ಬೇಕು. ಯಾಕಂತ ಅಂದರೆ ಲಾಸ್ಟ್ ಟೈಮು ದೊಡ್ಡವನಿಗೆ ಚಿಂಕುಗೆ ಅಲ್ಲಿ ನಾವು ತಾಯ್ತ ಕಟ್ಟಿಸಿದ್ವಿ ಮಹಾಲಕ್ಷ್ಮಿ ಲೇಔಟು ವೀರಾಂಜನೇಯ ದೇವಸ್ಥಾನದ ಹತ್ರ. ಅವನಿಗೆ ಅಂದರೆ ಅಷ್ಟು ರೋಸ್ತಾ ಇದ್ದ, ಅದು ಆಟೋಮೆಟಿಕ್ ಎಷ್ಟು ಸೈಲೆಂಟ್ ಆದ ಅಂದರೆ, ಅಂದರೆ ಏನೇ ಥರ ಎಲ್ತ್ ಇಶ್ಯೂ ಆಗಿರ್ಬೋದು ಅದೆಲ್ಲನೂ ಕೂಡ ಇರಲಿಲ್ಲ. ಹಾಗಾಗಿ ಅಲ್ಲಿ ಹೋದರೆ ಸ್ವಲ್ಪ ಮಕ್ಳಿಗೆ ಒಳ್ಳೇದಾಗುತ್ತೆ, ತಾಯ್ತ ಎಲ್ಲ ಕಟ್ತಾರಲ್ವ, ಹಂಗಾಗಿ. ಹಂಗೇನೆ ಇವನಿಗೆ ಹುಟ್ದಾಗಿಂದ ಒಂದು ತಾಯ್ತನೂ ಕೂಡ ಕಟ್ಟಿಲ್ಲ. ಹಂಗಾಗಿ ಸರಿ ಆಯಿತು, ನಾಳೆ ಹೋಗ್ಬಿಟ್ಟು ಬೆಳಗ್ಗೆನೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತಾಯ್ತ ಕಟ್ಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನೋಡೋಣ, ವ್ಲಾಗನ್ನು ಹಂಗೇನೆ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಆದಮೇಲೆ ಮತ್ತೆ ವ್ಲಾಗನ್ನ ಸ್ಟಾರ್ಟ್ ಮಾಡಿದೆ. ಹಾಗೆಯೇ ನಮ್ಗೆ ಗೊತ್ತಿರೋರ್ದೇ ಒಂದು ಕ್ಯಾರಿ ಬ್ಯಾಗ್ ಇಸ್ಕೊಂಡಿದ್ದೆ. ಊರಿಗೆ ಹೋಗ್ತೀನಿ ನಾನು, ಊರಿಗೆ ಯಾವತ್ತು ಹೋಗ್ತೀನಿ ಅನ್ನೋದನ್ನು ಕೂಡ ವ್ಲಾಗ್ ಹಾಕ್ತೀನಿ ನಾನು ನಿಮಗೆ. ಆವತ್ತು ಇವನ್ನ ಎತ್ಕೊಂಡು ಹೋಗಿ ಹಿಂಗೆ ಎತ್ಕೊಂಡು ನಾನು ಕ ಲಗೇಜ್ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಬಸ್ಸಲ್ಲಿ ಹೋಗ್ತೀನಿ ಹಾಸನ್ಗೆ. ಹಂಗಾಗಿ ಕ್ಯಾರಿ ಬ್ಯಾಗ್ ಇಸ್ಕೊಂಡಿದ್ದೀನಿ. ಅವರೇನು ಅವ್ರ ಮಗು ಸ್ವಲ್ಪ ದೊಡ್ಡದಾಗಿದೆ, ಒಂದೂವರೆ ವರ್ಷ ಎರಡು ವರ್ಷ ಹತ್ರ ಹತ್ರ. ಅದಕ್ಕೆ ನನಗೆ ಬೇಕು ಒಂದು ಎರಡು ತಿಂಗಳವರೆಗೂ ಅಂತ ಅಂದ್ಬಿಟ್ಟು ನಾನೇ ಇಸ್ಕೊಂಡಿದ್ದೀನಿ. ಅದನ್ನು ತೊಳೆದಾಕಿದ್ದೆ, ಸ್ವಲ್ಪ ಯಾಕೋ ಮಳೆ ವಾತಾವರಣ ಬರಂಗಾಯಿತು ಅಂತ ಎತ್ಕೊಂಡು ಬಂದೆ. ಒಣಗಿದೆ ಫುಲ್ಲು. ಅಲ್ಲಿ ಒಂದು ಬಾಗಿಲು ಒರೆಸೋ ಬಟ್ಟೆ ಮತ್ತು ದೇವ್ರ ಮನೆ ಒರೆಸೋ ಬಟ್ಟೆ ಈಗ ಒರೆಸಿದ್ನಲ್ವ, ಹಂಗಾಗಿ ಅಲ್ಲಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಬಟ್ಟೆಗಳೆಲ್ಲ ಒಗ್ದಿದ್ದೆ, ಅದೆಲ್ಲನೂ ಕೂಡ ತೊಗೊಂಬಂದು ಒಣಗಿರೋವೆಲ್ಲ ದಿವಾನ್ ಕಟ್ ಮೇಲೆ ಹಾಗೆ ಇಟ್ಬಿಟ್ಟಿದ್ದೀನಿ. ಮಡಚ್ಬೇಕು ಇವಾಗ. ಚಿಂಕು ಚಿಂಕು ಅಂತೀನಿ ಅವನಿಗೆ, ನನಗೆ ಜಾಸ್ತಿ ಚಿಂಕು ನೆನಪೇ ಬರ್ತೈತೆ, ಹಾಗಾಗಿ ಅವನು ನೋಡೋಕ್ಕೆ ಹೋಗಬೇಕು. ಚೋಟು ಚೋಟು ಇಲ್ಲಿ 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 ಮಾತಾಡು, ಹಾಯ್ ಅನ್ನು.
ಇವಾಗ ಎದ್ದ, ಹೆಂಗೋ ಪೂಜೆ ಆದಮೇಲೆ ಎದ್ದವನೆ. ಹಂಗಾಗಿ ಆರಾಮಾಗಿ ಕುತ್ಕೊಂಡು ಪೂಜೆ ಮಾಡಿ ದೇವ್ರ ಹತ್ರ ಬೇಡ್ಕೊಂಡು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಇವತ್ತು ಜಾಮೂನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಜಾಮೂನ್ ರೆಸಿಪಿನೂ ತೋರಿಸ್ತೀನಿ. ಮಾಡಿದ್ದೀನಿ, ಅದೇ ಸಪ್ರೇಟಾಗಿ ಮಾಡಿದ್ದೀನಿ ಬಾಣ್ತನದಲ್ಲಿದ್ದಾಗ, ಬಟ್ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡ್ತೀನಿ, ಸರಿನಾ? ಜಾಮೂನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಊರಿಗೆ ಹೋಗಬೇಕು ಅಂತ ಭಾಳ ಖುಷಿಯಾಗಿದ್ದೀನಿ. ಅದು ಯಾವಕ್ಕೆ ಯಾವತ್ತು ಟೈಮ್ ಕೂಡ ಬರುತ್ತೋ, ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಡಿದ್ದು ಅಂತಲೇ ಇದ್ದೀನಿ. ಇನ್ನೂ ಹೋಗೋಕ್ಕೆ ಟೈಮ್ ಆಗಿಲ್ಲ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಊರಿಗೆ ಹೋಗೋದೊಂದೇ ಬಾಕಿ. ಹಾಗಾಗಿ ಸ್ವಲ್ಪ ಒಂದು ಒಂದು ಟೂ ತ್ರೀ ಡೇಸ್ ಲೇಟ್ ಆಗ್ಬೋದು. ವ್ಲಾಗನ್ನು ಶೇರ್ ಮಾಡ್ತೀನಿ, ಓಕೆನಾ? ಆದರೆ ಒಂದು ವಾರ ಅಂತೂ ಪಕ್ಕ ಹೋಗ್ತೀನಿ, ಕಮ್ಮಿ ಅಂತೂ ಹೋಗಲ್ಲ. ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಹಾಗೆಯೇ ನಾನು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡೆ, ನೋಡಿದ್ರೆ ಮನೇಲಿ ಸಕ್ಕರೆನೇ ಇಲ್ಲ. ಹಾಗಾಗಿ ಬಿಡು, ಯಾವತ್ತಾದರೂ ಮಾಡಿಕೊಂಡ್ರೆ ಆಗುತ್ತೆ. ನಾನು ಊರಿಗೆ ಬೇರೆ ಹೋಗ್ಬೇಕಾಗಿತ್ತಲ್ವ, ಹಾಗಾಗಿ ಊರಿಂದ ಬಂದಾಗ ಮಾಡಿಕೊಂಡ್ರೆ ಆಗುತ್ತೆ ಅಂತ ಸುಮ್ಮನೆ ಆಗಿದ್ದೀನಿ. ಸಕ್ಕರೆ ಬೇರೆ ಮತ್ತೆ ತರಕ್ಕೆ ಹೋಗಬೇಕಾಗಿತ್ತು. ಇವಾಗ ಒಬ್ಬನ್ನೇ ಬಿಟ್ಬಿಟ್ಟು ನಾನು ಇವಾಗ ಅಂಗಡಿಗೆ ಹೋದರೆ ಸೆಟ್ಟಾಗಲ್ಲ. ಮತ್ತೆ ಅಳ್ ಅಂದರೆ ಅವ್ನ ಎತ್ಕೊಂಡು ಇಳಿದು ಮತ್ತೆ ಹತ್ತಿ ಮತ್ತು ಸುಸ್ತಾಗ್ಬಿಡುತ್ತೆ ಅಂತ ನಾನು ಅದೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಹಾಗೆಯೇ ನನಗೂ ಕೂಡ ಇವತ್ತು ಸ್ವಲ್ಪ ವ್ಲಾಗ್ ಮಾಡೋಕ್ಕಾಗಿದ್ದು ಇಷ್ಟೇ. ಹಾಗಾಗಿ ನಾನು ಇಷ್ಟನ್ನೇ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ನಾಳೆ ಒಂದು ವ್ಲಾಗಲ್ಲಿ ನಿಮಗೆ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಿಗ್ತೀನಿ. ಅಲ್ಲಿವರೆಗೂ thank you for watching, bye, take care. ಹಾಗೆಯೇ ನಿಮಗೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಏನಾದರೂ ಶೇರ್ ಮಾಡಬೇಕು ಅಂತ ಆಸೆ ಇದ್ದರೆ ಪ್ಲೀಸ್ ಶೇರ್ ಮಾಡಿ ಚಾನಲ್ನ.